ಸರ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ಆಂಜನೇಯ ಅಂತಂದು, ಆಂಜನೇಯ ಬಸಪ್ಪ ಹರಿವಣದಂತ.
ಹಾ, ಕುರಿ ಬಗ್ಗೆ ಮಾಹಿತಿ ಕೊಡಿ.
ಸರ್, ನಾವು ಕುರಿ ಫೀಲ್ಡಿಗೆ ಮೊದಲು ಬಂದಿದ್ದು ಒಂದು ಸುಮ್ಮನೆ ಸಾಕಲಿಕ್ಕೆ ಅಂತ ತಂದಿದ್ವಿ ಒಂದು ಮರಿ. ಅದರಲ್ಲಿ ತುಂಬ ಈ ಅಕ್ಕಪಕ್ಕ ಊರಲ್ಲೆಲ್ಲ ಚೆನ್ನಾಗಿರೋ ಮರಿಗಳನ್ನೆಲ್ಲ ಹೊಡೆದು ಒಳ್ಳೆ ಹೆಸರಾಯಿತು. ಆಮ್ಯಾಗ ಏನಾಯ್ತು, ಹಂಗೆ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಒಬ್ಬನಿಗೋಸ್ಕರ ನಾನು ಆಡಿಸ್ಬೇಕು, ಅವನಿಗೆ ವ್ಯಾಲ್ಯೂಗೋಸ್ಕರ ಅಂತಂದು ಬೆಳಗ್ಗೆ ಜೂಸ್ ಆಗಿತ್ತು, ಅವನು ನೈಟ್ ಆಡ್ಸೋಣ ಅಂತ ಹೇಳ್ಬಿಟ್ಟ. ಆವಾಗ ಅದು ಸೋಲ್ತು. ಸೋತಿದ್ನ ಅದನ್ನ ಬಕ್ರಿ ಹಬ್ಬಕ್ಕೆ ಅಂತ ಕೊಟ್ಬಿಟ್ವಿ. ಕೊಟ್ಟ ಮೇಲೆ ಮತ್ತೆ ನಾನು ಕುರಿ ಫೀಲ್ಡಿಗೆ ಬರಲೇಬೇಕಂತ ನಾವು ದುಡ್ಡು ಕೊಟ್ಟು ದೊಡ್ಡವು ತಂದ್ವಿ. ಅವು ನಿಲ್ಲಿಲ್ಲ. ಕುರಿ ವ್ಯಾಪಾರ ಮಾಡೋಕ್ಕೆ ನಾನು ನಮ್ಮ ಅಪ್ಪ ಜೊತೆಗೆ ಹೋಗ್ತಿದ್ವಿ. ಜೊತೆಗೆ ಹೋದಾಗ ಇದು ದಿವಸ ನನ್ನ ಜೊತೆ ಬಂದು ನಿಲ್ಲೋದು. ಹಂಗೆ ಇದ್ರ ಮೇಲೆ ದಿವಸ ಇಷ್ಟ ಆಯಿತು. ಇಷ್ಟ ಆದ ನಂತರ ಇದನ್ನ ತಗೊಳ್ಳೇಬೇಕಂತ ಡಿಸೈಡ್ ಮಾಡಿದೆ. ತಗೊಂಡೆ. ಇದು ಅವಾಗ ನಾ ತಗೊಳ್ಬೇಕಾದ್ರೆ ನನಗೆ ಕಾಂಪಿಟೇಷನ್ ಇಲ್ಲೆಲ್ಲ ಅಕ್ಕಪಕ್ಕ ಜನ ಇದ್ದಾರಲ್ಲ, ಅವ್ರು ನಾನು ಯಾವ ಮರಿ ಚಾಯ್ಸ್ ಮಾಡ್ತೇನೆ ಅದನ್ನ ಅಪೋಸಿಟ್ ಮಾಡೋರು, ಅದಕ್ಕೆ ಮಾರ್ಕೆಟ್ ರೇಸ್ ಮಾಡೋರು. ಇದು ಹುಟ್ಟಿ 25 ದಿವಸದ ಮರಿ, ಹುಟ್ಟಿ 25 ದಿವಸದ ಅಣ್ಣ ಮರಿ ಇದು. ಇದ್ರ ಅಮ್ಮ ಬಂದ್ಬಿಟ್ಟು ಡೆಡ್ ಎಂಡ್. ಇದ್ರ ಅಮ್ಮಗೆಲ್ಲ ಫುಲ್ ಏಜ್ ಆಗಿತ್ತು. ಎಲ್ಲ ಆಲ್ಮೋಸ್ಟ್ ಜನ ಏನಂತಾರೆ, ಮುದಿಗುರಿ ಮರಿ ಚೆನ್ನಾಗಾಗಲ್ಲ, ಉಡ್ಡಿ ಆಡಲ್ಲ ಅಂತಾರೆ. ಇದ್ರ ಅಮ್ಮ ಡೆಡ್ ಹ್ಯಾಂಡ್, ಬಾಯಲ್ಲೆಲ್ಲ ಹಲ್ಲುದ್ರಿದ್ದು, ಮೈಯಾಗೆಲ್ಲ ಕೂದ್ಲು ಗೀದ್ಲು ಎಲ್ಲ ಇದಾಗಿತ್ತು. ಬರೀ 1000 ರೂಪಾಯಿಗೆ ಇವ್ರ ಅಮ್ಮನ ಕೊಟ್ಟರು. ಇದನ್ನ ನಾವು 6000 ರೂಪಾಯಿಗೆ ವ್ಯಾಪಾರ ಮಾಡಿದ್ವಿ. ಇನ್ನೊಬ್ಬ ಬಂದು 7000 ರೂಪಾಯಿ ಅಂದ. ಅದು ಅವರು ಇವರು ಒಯ್ದು ಜಗಳ ಆಗಿ ಲಾಸ್ಟಿಗೆ ಮತ್ತು ಆ ಕುರಿ ಹಿಂಡ್ಯಾರ ಜೊತೆ ನಾ ಜಗಳ ಮಾಡಿದೆ. ಫಸ್ಟ್ ನಾನು ಮುಗಿಸ್ಕೊಂಡಿದ್ದು, ನನಗೆ ಬೇಕೇ ಬೇಕು ಅಂತ ತಂದೆ. ತಂದ ಮೇಲೆ ನಮ್ಮ ಅಪ್ಪ ಏನಂತ, ಮುದಿಗುರಿ ಮರಿ ಚೆನ್ನಾಗಾಗಲ್ಲ, ಕೊಡು ಕೊಡು ಅಂತ ಒಂದು ತಿಂಗಳು ಗಲಾಟೆ ಮಾಡಿದ್ರು. ಆಮ್ಯಾಗ ಹುಡುಗರೆಲ್ಲ ಬಂದರೆಲ್ಲ ಸಹಿತ ಇದು ಚೆನ್ನಾಗಾಗಲ್ಲ, ಇದು ಕೋಡ್ ಬರಲ್ಲ, ಇದು ನೆಟ್ಟಗೆ ಬೆಳ್ಸಕ್ಕಾಗಲ್ಲ ಅಂತ ಹೇಳಿದ್ರು. ಆಯ್ತು, ಇದು ಬೇಡ ಬೇಡ, ಇದು ಹಂಗೆ ನನ್ನ ಜೊತೆ ಖುಷಿಯಾಗಿರ್ಲಿ, ನಮ್ಮ ಮನೆ ಸೋಕಿಗಿರ್ಲಿ ಇದು ಅಂತ ಹೇಳಿದೆ. ಆಯ್ತು ಅಂತ ಹಂಗೆ ಬಿಟ್ವಿ. ಕೋಡು ಗೀಡು ಚೆನ್ನಾಗಿ ಬಂತು, ಎಲ್ಲ ಬೆಳೀತು. ನಮ್ಮ ಫ್ರೆಂಡಿಗೋಸ್ಕರ ಅವನಿಗೊಂದು ಮರಿ ಕುರಿ ಕೊಡಿಸಿದ್ವಿ. ಇದು ನಂದು ಗೆದ್ರೇನು ಅವಂದು ಗೆದ್ರೇನು ಅಂತ ನಾನು ಇದನ್ನ ಚಪ್ಪಿ ಹಿಡಿದು ಆಡಿಸಿದೆ. ಅವಂದು ಗೆಲ್ತು. ಗೆದ್ದ ತಕ್ಷಣ ಅವನು ಓಪನ್ ಚಾಲೆಂಜ್ ಕೇಳ್ದ, ಹಂಗೆಲ್ಲ ಮಾಡಿದ. ನಾನು ಮರಿ ಆಡೋದು ಬಿಡ್ತ ಅಲ್ಲಿಗೆ. ಮರಿ ಕುರಿ ದಡದು ಎಂಡು ಎರಡಲ್ಲಿ ಕೆಡವ ಗಂಟನು 1 ರೂಪಾಯಿ ಜೂಜು ಗೆದ್ದಿಲ್ಲ, ಒಂದು ಕಣಕ್ಕೂ ಕಣದಲ್ಲಿ ಆಡಿಲ್ಲ. ಎರಡಲ್ಲಿ ಬಂದಂತ ಭದ್ರಾವತಿ ಕಣಕ್ಕೆ ಹಾಕಿದ್ವಿ ಫಸ್ಟ್ ಕಣ. ಅದರಲ್ಲಿ ಒಂದೇ ಹೊಡೆತಕ್ಕೆ ಓಡಿ ಬಂತಣ. ಅಲ್ಲಿದ್ದ ನೆಕ್ಸ್ಟ್ ಬಂದ್ವಿ, ಒಂದು 15 ದಿವಸ ಸಾಕಿದ್ವಿ. ಅಲ್ಲಿದ್ದ ತ್ಯಾವಣಿಗೆಗೆ ಒಯ್ದ್ವಣ. ತ್ಯಾವಣಿಗೆಯಲ್ಲಿ ಒಂದು 10 ಶಾಟ್ ಆಡ್ತು, ಬಂತು ಹೊರಗೆ. ಅಲ್ಲಿದ್ದ ನಮ್ಮ ಫ್ರೆಂಡ್ ಮನೆ ಒಂದು ವಾರ ಹಾಕಿ ಕಳಿಸಿದೆ, ಮತ್ತೆ ವಾಪಸ್ ಹಾಕಿ ಬಂದೆ. ಆ ನಂತರ ಬಾನಳ್ಳಿ ಕಣಕ್ಕೆ ಹಾಕಿದ್ವಣ, 4 ರೌಂಡು ಜನ ಮೆಚ್ಚಂಗೆ ಆಡ್ತು, ಅಲ್ಲಿ ಖುಷಿ ಆಯ್ತು ನಮಗೆ. ಅಲ್ಲಿದ್ದ ನೆಕ್ಸ್ಟ್ ಬಂದು 15 ದಿವ್ಸಕ್ಕೆ ಇದು ಬ್ಯಾಡಿಗೆ ಹತ್ತಿರ ತಿಳುವಳ್ಳಿ ಕಣಕ್ಕೆ ಹಾಕಿದ್ವಣ. ಬೆಳಿಗ್ಗೆ 6 ಗಂಟೆಗೆ ಹೋಗಿದ್ದೇವೆ. 6 ಗಂಟೆಗೆ ಹೋಗಿ ಕುಂತಿದ್ವಣ, ಅದು 3 ಗಂಟೆಗೆ ಆಯಿತು.
80-85 ಮರಿ ಸೇರಿದ್ವಣ್ಣ. 85 ಮರಿಯಾಗ ಫಸ್ಟ್ ಹೋಗಿದ್ದೆ ನಾವು. ಶಾಮಿಯಾನ ಒಡೆಯರ್ ಸಹಿತ ಬಂದಿದ್ದಿಲ್ಲ, ಅವಾಗ ಕುಂತಿದ್ವಿ. ನಮಗಿನ್ನೂ ಹೊಸ ಕ್ರೇಜು. ಹೋದ್ವಿ, ಕುತ್ಕೊಂಡ್ವಿ. ಅಲ್ಲೆಲ್ಲ ಚೆನ್ನಾಗೆಲ್ಲ ಜನ ಅಂದ್ರು, ಬಂದ್ರು, ನೋಡಿದ್ರು. ನಮ್ಗಿಂತ ಟಾಪ್ ಟಾಪ್ ಮರಿ ಬಂದು ಒಳ್ಳೊಳ್ಳೆ ಬಂದ್ರು, ಎಲ್ಲ ಚೆನ್ನಾಗಿರೋರೆಲ್ಲ ಬಂದ್ರು. ನೋಡೋಣ ಅಂತ ನಮ್ಮ ದಯ ಅಂದ ಆಡ್ಸಿದ್ವಿ ಅಣ್ಣ. ಅವತ್ತು ಫಸ್ಟ್, ಅವತ್ತೇ ಫಸ್ಟ್ ಕಣದಲ್ಲಿ ಅವತ್ತು ಒಳ್ಳೆ ಸೂಟ್ ಸೂಟ್ ಹೊಡ್ತಣ. ನಾಲ್ಕು ನಾಲ್ಕು ಹೊಡ್ತಾ, ಐದು ಹೊಡ್ತಕ್ಕೆ ಡಿಸೈಡ್. ಕೋಡ್ ಕಟ್ಟಾಯ್ತಣ್ಣ. ಕೋಡ್ ಕಟ್ಟಾಗಿತ್ತು, ಚಕ್ಲಾರಿತ್ತು. ಆದ್ರೂ ಫೈನಲಲ್ಲಿ ಒಂದೇ ಹೊಡ್ತಣ. ಅವತ್ತೇ ಫಸ್ಟ್ ಆಗಿದ್ದು. ಇದು ಫ್ರಿಜ್ ಅಲ್ಲಿದೆ ಅಣ್ಣ. ಅದಾದ ನಂತರ ತಂದ್ವಿ. ತಂದ ಮೇಲೆ ರೆಫ್ರಿಗಳು ಇಲ್ಲ ಕಣದಲ್ಲಿ ಒಂದು ಕುರಿ ಪರವಾಗಿ ಅಂತ ಇರ್ತಾರೆ. ಚೆನ್ನಾಗಿ ಆಡ್ತಾ ಇತ್ತು ಅಂದ್ರೆ ಒಳ್ಳೊಳ್ಳೆ ಮರಿಗೆ ಹಾಕ್ಬಿಡೋದು, ಮರಿ ರೈಡ್ ಮಾಡ್ಸೋದು, ಹೊರಗೆ ಕಳ್ಸೋದು. ನಾವೇನು ಮಾಡಲೇಬೇಕು, ದುಡ್ಡು ಮಾಡಲೇಬೇಕು ಅಂತ ಏನು ಅವಶ್ಯಕತೆ ಇದ್ದಿಲ್ಲ ನಮಗೇನು. ಒಂದು ಕಣ ಆಗಲಿ, ನಾವು ನಾಲ್ಕು ಜನದಾಗ ಗುರ್ಸ್ಕೋಬೇಕಂತ ಅಷ್ಟೇ ಇದ್ದಿದ್ದು ನಮಗೆ. ಅದು ಮಾಡ್ಕೊಂತಿದ್ವಿ. ಅಲ್ಲಿದ್ದ ಬಂದು ಫುಲ್ ರೆಸ್ಟಲ್ಲಿ ಇತ್ತಣ್ಣ. ಆಮೇಲೆ ತಿರುಗಿ ಯಾವ ಕಣಕ್ಕೆ ಹೋದ್ರು 3 ರೌಂಡು, 4 ರೌಂಡು, ಸೆಮಿಫೈನಲ್ಗೆ ಕಟ್ಟಾಗೋದು. ಜೂಜ್ ಆಡಿದ್ವಿ. ಆನಂತರ ಅಲ್ಲಿದ್ದ ಎಲ್ಲಿ ರೆಸ್ಟ್ ಫುಲ್ ಕಟ್ಟಿದ್ವಿ. ಆರಲ್ಲಿ ನಮ್ಮೂರಲ್ಲೇ ಒಬ್ರು ಓಪನ್ ಚಾಲೆಂಜ್ ಕೇಳಿದ್ರು. ಆರಲ್ಲಲ್ಲಿ ಅದೇ ಮರಿಗೆ ನಾವು ಹಾಕಿದ್ವಿ ಕಣದಲ್ಲಿ. ಒಂದೇ ಹೊಡೆತ ಹೊಡಿತಣ ಆ ಮರಿನ. ಇದು ಆಲ್ರೆಡಿ ಸೋತಿತ್ತು. ಆರಲ್ಲಿ ಆ ಮರಿ ಒಂದೇ ಹೊಡೆತ ಹೊಡಿತಣ, ಹೋಯ್ತು. ಆಮೇಲೆ ಸೆಮಿಫೈನಲ್ ದಾವಣಗೆರೆ ಜೊತೆ ಬಿತ್ತು, ಜಗಳ ಆತು, ಹೊರಗೆ ಹಿಡ್ಕೊಂಬಂದ್ವಿ. ಅಲ್ಲಿದ್ದು ಎಲ್ಲಿ ಹಾಕ್ಲಿಲ್ಲ ಅಣ್ಣ. ಎಂಟಲ್ಲಿ ಬಂತು. ಎಂಟಲ್ಲಿ ಬಂದ ತಕ್ಷಣ ಎಲ್ಲಿ ಫಸ್ಟ್ ಕಣ ಎಲ್ಲಿ ಹಾಕಿಲ್ಲ, ಸೀದಾ ರಟ್ಟಳ್ಳಿ ಕಣಕ್ಕೆ ಹಾಕಿದ್ವಣ್ಣ. ರಟ್ಟಳ್ಳಿ ಕಣದಲ್ಲೇ 4 ಕಣ ಆದ ಮರಿಗೆ ಹೊಡೆದತ್ತಣ್ಣ. ಹೊಡೀತು ಅಣ್ಣ. ಲಾಸ್ಟ್ ಇದು ಒಂದು ಹೊಡ್ತಣ ಹಿಡ್ಕಂತೀವಿ ಅಂತ ಹೇಳಿದ್ರು. ಮಕ ತೋರ್ಸಿದ್ಮೇಲೆ ಅದು ಏನೋ ಇದು ಕಾಲು ಸ್ಲಿಪ್ ಆಯ್ತು, ಬಿತ್ತು. ಅದು ಬಂದು ಬುಲ್ಡೆ ಹೊಡೆಯಟ್ಲೆ ಇಲ್ಲಿ ಸ್ವಲ್ಪ ಓಪನ್ ಆಯ್ತು. ಹಿಡ್ಕಂದ್ವಿ ನಾವೇ ಸಾಕು ಅಂತಂದು. ಒಳ್ಳೊಳ್ಳೆ ಮರಿ ಟಾರ್ಗೆಟ್ ಮರಿ ಹೊಡೆದತ್ತಣ್ಣ. ಅಲ್ಲಿದ್ದ ಬಂದ್ವಿ, ಬೈಕಿಂಗ್ ಕಣಕ್ಕೆ ಹಾಕಿದ್ವಿ. ಬೈಕಿಂಗ್ ಕಣದಲ್ಲಿ ಒಳ್ಳೊಳ್ಳೆ ಟಾಪ್ ಮರಿ ಹೊಡೀತು. ಬಳ್ಳೂಡಿಯಲ್ಲಿ ಹೊಡೆದು ಫುಲ್ ರೇಡ್ ಆಯ್ತು. ಮೂಗು ಇಲ್ಲೆಲ್ಲ ಓಪನ್ ಆಗಿತ್ತು. ನಾವೇ ಸಾಕು, ಇನ್ನೂ ಎಳಕೈತಲ್ಲ ಅಂತಂದು ಹಿಡ್ಕೊಂಬಂದ್ವಣ್ಣ. ಆ ನಂತರ ಇದಕ್ಕೆ ರಟ್ಟಳ್ಳಿಗೆ ಹೋಯ್ದ್ವಣ್ಣ. ಇದು ರಟ್ಟಳ್ಳಿ ಅಂತ ಕೊಡಮಗ್ಗಿ, ಕೊಡಮಗ್ಗಿಲಿ ಪ್ಲೇಸ್ ಆಯ್ತು. ಅಲ್ಲಿ ಫೋರ್ತ್ ಪ್ಲೇಸ್ ಆತಣ್ಣ. ಆಮೇಲೆ ಎಲ್ಲ ರೆಸ್ಟ್. ಒಳ್ಳೊಳ್ಳೆ ಟಾಪ್ ಮರಿಗೆ ಜೂಜ್ ಆಡೇವಿ. ಅಂತಿಂತ ಮರಿಗೆ ಯಾವ ಕಡೆ ಇಲ್ಲ, ಒಳ್ಳೆ ಚೆನ್ನಾಗಿರೋ ಮರಿಗೆ ಆಡೇವಣ್ಣ. ಜೂಜ್ ಮಾತ್ರ ಒಂದು ಒಳ್ಳೆ ಇಲ್ಲ. ನಮ್ಮ ಫ್ರೆಂಡ್ ಐತಲ್ಲಿ ಬಿಟ್ಟ ಎರಡು ಜೂಜ್ ಹೊಳತು. ಜೂಜಲ್ಲಿ ಮಾತ್ರ ಯಾವ ಮರಿ ಎಂಥದಿದ್ರು ಹೊಡಿತೈತೆ ನೋಡೋಣ.
ಈಗ ಎಂಟಲ್ಲಿಗೆ ಬಂದು ಎಷ್ಟು ದಿನ ಆಯ್ತು ಸರ್?
ಇದು ಎಂಟಲ್ಲಿ ಬಂದು ಇವಾಗ ರೀಸೆಂಟಾಗಿ ಒಂದು 10, 10.5 ತಿಂಗಳಾಯ್ತು ನೋಡೋಣ. 10, 10.5 ತಿಂಗಳಾಯ್ತು.
ಎಂಟಲ್ಲಿ ಎಲ್ಲಿ ಕಣಕ್ ಹಾಕಿಲ್ವ?
ಎಂಟಲ್ಲಿ ಅದೇ ಅಣ್ಣ, ಎರಡು ಕಣ ಆಯ್ತು.
ಎಂಟಲ್ಲಿ.
ಒಂದು ರಟ್ಟಳ್ಳಿ ಕಣ ಆಯ್ತಣ್ಣ, ಇನ್ನೊಂದು ಕೊಡಮಗ್ಗಿ ಕಣದಲ್ಲಿ ಆಯ್ತು.
ಸರ್, ಇದು ಟೋಟಲ್ ಬೆಟ್ಟಿಂಗ್ ಎಷ್ಟಾಗೈತಿ?
ಅಣ್ಣ, ಟೋಟಲ್ 30, 31 ಆಗ್ಯಾವಣ್ಣ. ಇದ್ರಲ್ಲಿ ಒಂದ್ ಮೂರ್ ಸೋತೈತಿ, ಇನ್ನು ಉಳ್ದವೆಲ್ಲ ಹೊಡೆದೈತಿ. ಆಮ್ಯಾಗ ಎಂಟಲ್ಲಲ್ಲಿ ಇದು ಹೊಡೆದಿರೋ ಮರಿಗೆ ಎರಡು ಮರಿ ಕೋಡ್ ಕಟ್ಟಾಗ್ಯವು. ಒಂದು ಮರಿ ಇದ್ರ ಜೊತೆ ಸೋತತಿ ಎರಡೇ ಹೊಡ್ತ. 110 ಟಾರ್ಗೆಟ್ ಅಂತ ಆಡ್ಸಿದ್ರು, ಎರಡೇ ಹೊಡ್ತಕ್ಕೆ ಒಳ್ಳೇತಣ. ಅದು ಇದ್ರ ಮ್ಯಾಗ ಒಳ್ಳೆ ಮ್ಯಾಗ ಎರಡು ಬೈಕ್ ಹೊಡೆದಣ್ಣ. ಒಳ್ಳೊಳ್ಳೆ ಮರಿಗೆ ಹೊಡೆದಣ್ಣ.
ಸರ್, ನಿಮ್ಮ ಕುರಿ ಹೆಸರು ಮಾಡಕ್ಕೆ ಈ ನೇಮ್ ಬರಕ್ಕೆ ಏನ್ ಕಾರಣ?
ಅಣ್ಣ, ಇದು ಮುಂಚೆ ಚೌಡಿ ಅಂತ ಆಡಿಸ್ತಿದ್ವಿ ಅಣ್ಣ ನಾವು. CKBR ಚೌಡಿ ಅಂತ ಆಡಿಸ್ತಿದ್ವಿ. ಒಬ್ಬ ಮುಸ್ಲಿಮ್ಸ್ ಹುಡುಗ ಇದ್ದಣ್ಣ ಇಲ್ಲೇ ನಮ್ಮೂರ, ನಮ್ಮ ಫ್ರೆಂಡೇ, ಭಾಳ ಆತ್ಮೀಯ ಅವನು. ಅವನದೊಂದು ಮರಿ ಇತ್ತಣ್ಣ, ಅದು ಫ್ರೆಂಡ್ಶಿಪ್ಪಲ್ಲಿತ್ತು, ಜಗಳ ಆಯಿತು. ಅದಕ್ಕೆ ನಾನು ಅಮೌಂಟ್ ಕೊಟ್ಬಿಟ್ಟು ಕೊಡಿಸಿದ ಅವನಿಗೆ. ಅದ್ರ ಹೆಸರು ಕರಿ ಅಂತ ಇಟ್ಟಿದ್ದ ಅವನು. ಅವನು ನನ್ನ ಜೊತೆ ಸೇರಿ ಮ್ಯಾಗೆ ಆ ಮರಿ ನಾವು ಅದನ್ನ ಮಾಡಿ ಅದು ಒಳ್ಳೆ ಹೆಸರು ಮಾಡೈತಣ್ಣ. ಹೈದ್ರಾಬಾದಿಗೆಲ್ಲ ಹೋಗಿತ್ತು, ಒಳ್ಳೆ ಡಿಮ್ಯಾಂಡಿಗೆ ಹೋಯ್ತಣ್ಣ ಅದು ಮರಿ. ಹಂಗಾಗಿ ಅವ್ನು ನಾನು ಕೂಡ್ಕೊಂಡ್ವಲ್ಲ, CKBR ಚೌಡಿ ಅಲಿಯಾಸ್ ಕರಿಯ ಅಂತ ಗ್ರೂಪ್ ಮಾಡ್ಕೊಂಡ್ವಣ್ಣ. ನಮ್ಮ ಗ್ರೂಪ್ ಮಾಡಿ ಮೇಲೆ ಈಗ 8 ಮರಿ ಕಟ್ಟೇವಣ್ಣ ನಾವು ಗ್ರೂಪ್ನಾಗ. ಹಾಗಾಗಿ ಅದ್ರದ್ದು ಇದ್ರದ್ದು ಎರಡು ಹೆಸರು ಮಿಕ್ಸ್ ಇರಲಿ ಅಂತ ಹೇಳಿ ಚೌಡಿ CKBR ಚೌಡಿ ಅಲಿಯಾಸ್ ಕರಿಯ ಅಂತ ಇಟ್ಟವಣ್ಣ.
ನಿಮ್ಗೆ ತುಂಬಾ ಖುಷಿ ಕೊಟ್ಟ ಕಣ ಯಾವ್ದು ಸರ್?
ನಮಗೆ ಖುಷಿ ಪಟ್ಟಿದ್ದು ಅಂದರೆ ಎರಡಲ್ಲ ಅಣ್ಣ, ಟಾಪ್ ಅಣ್ಣ. 80-85 ಮರಿಯಲ್ಲಿ ದೊಡ್ಡ ದೊಡ್ಡ ಸೈಜು, ದೊಡ್ಡ ದೊಡ್ಡ ತೂಕ, ದೊಡ್ಡ ದೊಡ್ಡ ಗಡ್ಡಿ. ಫಸ್ಟ್ ಟೈಮ್ ಮನಸ್ಸು ಮೆಚ್ಚಂಗೆ ಆಡಿದ್ದು ಅಲ್ಲೇ ಅಣ್ಣ. ಹೋಗಿದ್ದು 4 ಜನ ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಹೋಗಿವಿ. 85 ಮರಿ ಸೇರಿದ್ದು, ಒಳ್ಳೊಳ್ಳೆ ಹೊಡ್ತಾ ಹೊಡೆದೈತಣ್ಣ. ಟಾಪ್ ಟಾಪ್ ಆಟ ಅವತ್ತೇ ಅಣ್ಣ ಮನಸ್ಸಿಗೆ ಇಷ್ಟ ಹಂಗೆ ಆಡಿದ್ದು. ಸೆಮಿಫೈನಲ್ ಕೋಡು ಎಡ್ಜ್ ಆಡ್ತಣ, ಕೋಡು ಆರಿ ಮೇಲೆ ಮರಿ ಹಿಡ್ಕೊಂಡಿದ್ದು ರಿಟರ್ನ್ ಆಡ್ಸಿದ್ರಣ್ಣ, ಇದು ಒಳ್ತೈತಿ ಅಂತಂದು. ನಾವು ಫಸ್ಟ್ ಟೈಮ್ ಮಾಡಕತೈತಿ, ಇವತ್ತು ಏನಾಗ್ಬಿಡ್ತೈತೆ ಆಗ್ಬಿಡ್ಲಿ, ಜನ ತುಂಬ ಅಸಹ್ಯ ಮಾಡ್ತಾ ಇದಾರೆ, ಕಣ ಮಾಡ್ತಾ ಇಲ್ಲ ಅಂತಂದು. ಅದು ಏನಾಗ್ತಾ ಆಗಲಿ ಅಂತ ಆಡ್ಸಿದ್ವಣ್ಣ. ಸೆಮಿಫೈನಲ್ ಗೆಲ್ತು. ಫೈನಲಲ್ಲಿ ಒಂದೇ ಹೊಡ್ತಣ್ಣ, ಟಾಪ್ ಮರಿಗೆ ಒಂದೇ ಹೊಡ್ತ ಹೊಡಿತ ಅವ ಅಣ್ಣ ಹಿಡ್ಕಂದ, ಅಣ್ಣ ಸಾಕಣ ಅಂತಂದು. ಅವತ್ತೇ ಫಸ್ಟ್ ಅಣ್ಣ. ಅದು ಭಾಳ ಖುಷಿ ಆದಂಥ ವಿಚಾರ ಅಂದ್ರೆ ಅವತ್ತಿಂದ ಅಣ್ಣ ನಮಗೆ.
ಇದ್ರ ಆಟ ಯಾವ ತರ ಸರ್? ಸ್ಪೀಡಾ ಅಥವಾ ಕುಲ್ಲನ?
ಅಣ್ಣ, ಇದು ಕುಲ್ಲ ಆಡ್ತದಣ್ಣ ಕಡಿಮೆ, ಸಿಡಿ ಒಂದು ಹೊಡ್ತ ಕುಲ್ಲ ಹಚ್ಚಿ ನೀನು ಎಲ್ಲಿಗಾರ ಒಯ್ಯಣ್ಣ, ಫುಲ್ ಬ್ಯಾರಿಗೇಟಿಂದ ಬ್ಯಾರಿಗೇಟಿಗೆ ಬರ್ತೈತಿ. ಮನಸ್ಸು ಇಚ್ಛೆಯಿಂದ ಫುಲ್ ಎಷ್ಟರ ನೀನು ಹೇಳಿ ಅಲ್ಲಿದ್ದಾನೆ ಬರ್ತದಣ್ಣ.
ಸ್ಪೀಡ್ ಯಾವ ತರ ಸರ್?
ಸ್ಪೀಡ್ ತುಂಬ ಸ್ಪೀಡ್ ಅಣ್ಣ, ಬಿಟ್ಟು ಬಂದ ತಕ್ಷಣ ಅಲ ಮರಿತಲ್ಲಿ ಹೋಗಿರ್ತೈತಿ.
ಸರ್, ಈ ಕುರಿಗೆ ಅಭಿಮಾನಿಗಳೆಲ್ಲ ಯಾವ ತರ ಇದಾರೆ?
ಸರ್, ಇದಕ್ಕೆ ಅಭಿಮಾನಿಗಳು ಅಂದರೆ ಇಲ್ಲಿ ಸುತ್ತಮುತ್ತ ಶಿಕಾರಿಪುರದಲ್ಲಿದ್ದಾರೆ, ರಟ್ಟಳ್ಳಿಲಿ ಇದ್ದಾರೆ. ರಟ್ಟಳ್ಳಿಲಿ ಒಬ್ರು ನಮ್ಮ ಅನಿಲ್ ಅಣ್ಣ ಅಂತ ಇದ್ದಾರೆ, ಅವ್ರ ಗ್ರೂಪು. ಆಮೇಲೆ ಪುರದಲ್ಲಿ ಈ ನಮ್ಮ ಸುತ್ತಮುತ್ತ ಸರೌಂಡಿಂಗು ತಿಮ್ಮಿಗಟ್ಟೆ ಆಗಿರ್ಬೋದು, ಹೊನ್ನಳ್ಳಿಲಿ ಆಗಿರ್ಬೋದು, ಅನಿಲ್ ಅಣ್ಣ ಅಂತಂದ್ರೆ ಅವ್ರದ್ದೊಂದು ಗ್ರೂಪ್ ಐತಿ ಹೊನ್ನಳ್ಳಿದು, ಕ್ರಾಂತಿವೀರ ಅಂತಂದು, ಅದು ಅಗತ್ಯ ಗ್ರೂಪ್ ಅಂತ ಐತಿ. ಅವರೆಲ್ಲ ಫುಲ್ ಭಾಳ ಸಪೋರ್ಟ್ ಮಾಡ್ತಾರಣ್ಣ ನಮಗೆ, ಎಲ್ಲ ಚೆನ್ನಾಗಿದ್ದಾರೆ.
ಕಣಕ್ ಹಾಕ್ದಾಗೆಲ್ಲ ಇದ್ರ ಅಭಿಮಾನಿಗಳೆಲ್ಲ ಬರ್ತಾರೆ ಸರ್?
ಹಾಂ, ಬರ್ತಾರಣ್ಣ. ಮುಂಚೆ ಯಾರು ಬರ್ತಿದ್ದಿಲ್ಲ. ಆ ರಟ್ಟಳ್ಳಿಯಲ್ಲಿ ಒಬ್ರು ನಮ್ಮ ಅಣ್ಣ ಅಂತ ಇದಾರೆ, ಅನಿಲ್ ಅಣ್ಣ. ಹೊನ್ನಳ್ಳಿಯಲ್ಲಿ ಒಂದು ಇಬ್ಬರು ಇದಾರ, ಲೋಹಿತ್ ಅಣ್ಣ ಅವರು ಅಂತ, ಪುನಿ ಅವರೆಲ್ಲ, ಇರ್ಫಾನ್ ಅಂತ ಅವರೆಲ್ಲ ಬರೋರು. ಇವಾಗೆಲ್ಲ ನಾವು ಕಣಕ್ಕೆ ಹಾಕ್ಬೇಕು ಅಂದ್ರೆ ಒಂದು ಗಾಡಿ ಫುಲ್ ಆಗ್ತದಣ್ಣ, 4-5 ಬೈಕ್ ಹಿಂದ್ ಬೇಕು, ಅಷ್ಟು ಜನ ಬರ್ತಾರೆ. ಆದ್ರೆ ನಾವು ಯಾರಿಗೂ ಹೇಳಿರಲ್ಲ.
ಅಂದ್ರೆ ಅಷ್ಟು ಅಭಿಮಾನಿಗಳು ಅದಾರ ಇದಕ್ಕೆ.
ಸರ್, ನಿಮ್ಮ ಮರಿ ಮನುಷ್ಯರಿಗೆಲ್ಲ ಯಾವ ಥರ ಒಂದು ತಿಂತದೆ ಸರ್?
ಸರ್, ಇದು ಮನುಷ್ಯರಿಗೆ ಸಾಕಿದ ನನ್ನೇ ನೋಡಲ್ಲ ಸರ್. ಮನೇಲಿದ್ರೆ ನಾನು ಕಣಕ್ಕೆ ಹೋದೆ ಅಂದ್ರೆ ನನಗೆ ಮಾತ್ರ ಗುದ್ದಲ್ಲ ಸರ್. ಕಣದಲ್ಲಿ ನನ್ ಬಿಟ್ಟು ಬೇರೆ ಯಾರೋ ಹಿಡ್ಕೊಳಕ್ ಬಂದ್ರು ಅದು ಹೆಂಗ್ ತಿಳಿತೈತೆ ಹಂಗೆ ಅಣ್ಣ, ಮನಸ್ಸಿಗೆ ತಿಳಿದಂಗೆ ಹೊಡೆದ್ ಬಿಡ್ತೈತೆ ನೋಡಣ್ಣ.
ಸರ್, ಇದಕ್ಕೆ ಫುಡ್ ಎಲ್ಲ ಏನೇನು ಕೊಡ್ತೀರಾ?
ಸರ್, ಇದಕ್ಕೆ ಫುಡ್ ಬಂದ್ಬಿಟ್ಟು ಉಳ್ಳಿ ಗೋಧಿ ಮಿಕ್ಸ್ ಮಾಡಿ ಅದನ್ನ ತುರುಕ್ತೇವಿ, ತಿನ್ನಲ್ಲ ಅದು. ಬೆಳಿಗ್ಗೆ ಹಾಲು ಮೊಟ್ಟೆ ಹಾಕ್ತೇವಣ್ಣ. ಬೆಳಿಗ್ಗೆ ಹಾಲು ಮೊಟ್ಟೆ, ಸಾಯಂಕಾಲ ಮೇವು ಇದು ಒಟ್ಟು ಅದನ್ನ ಹಾಕ್ತೇವಿ. ಹಗಲೆಲ್ಲ ಹಸಿ ಮೇವು ಬಿಡ್ತಾವಣ್ಣ, ಹಾಕ್ ಮೇವು ತುರ್ಕಲ್ ನಾವು.
ಕಾಳು ಅಷ್ಟೇ ದೊರಕೋದು?
ಹಾಂ, ಕಾಳು ಅಷ್ಟೇ ತುರುಕ್ತೇವಿ, ಹಾಲು ಹಾಕ್ತೇವಿ. ಮೇವು ಮಾತ್ರ ಅದೇ ತಿಂತದಣ್ಣ.
ರನ್ನಿಂಗ್ ಯಾವ ಟೈಪ್ ಮಾಡ್ತೀರಿ ಸರ್?
ಅಣ್ಣ, ರನ್ನಿಂಗು ಮುಂಚೆ ಬರೋದು, ಮುಂಚೆ ಚೆನ್ನಾಗಿ ಬರೋದು.
ರನ್ನಿಂಗ್ ಆಗಲಿ, ವಾಕಿಂಗ್ ಆಗಲಿ. ಹಾಂ.
ಇವಾಗ ಮನುಷ್ಯರಿಗೆ ಜಾಸ್ತಿ ಹೊಡಿತೈತಿ ಅಂದು ನಾವು ರನ್ನಿಂಗ್ ಹಿಡಿಯಲ್ಲ ಅಣ್ಣ.
ನೀವು ಈ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್, ಕುರಿ ಫೀಲ್ಡಿಗೆ?
ಅಣ್ಣ, ನಾವು ಈ ಫೀಲ್ಡಿಗೆ ಬಂದು ಒಂದು 9 ವರ್ಷ ಆಯ್ತು ನೋಡಣ್ಣ.
ಈ ಫೀಲ್ಡ್ ಬಗ್ಗೆ ಏನು ಅನಿಸುತ್ತೆ ಸರ್ ನಿಮಗೆ?
ಇದು ಹೆಂಗ ಅನಿಸ್ತತಣ್ಣ, ಸ್ಟಾರ್ಟಿಂಗಲ್ಲಿ ಒಂಥರ ಖುಷಿ ಅನಿಸ್ತತೆ. ನಾವು ನಾಲ್ಕು ಜನ ಕೇಳ್ಕೊಟ್ಟಿರ್ತೇವೆ, ನಮ್ಗೆ ನಾಲ್ಕು ಜನ ಹೇಳ್ಕೊಟ್ಟಿರ್ತಾರೆ. ಇದು ಕಲಿತಾ ಕಲಿತಾ ದುಶ್ಮನ್ಗಳು ಭಾಳ ಆಕಾರ. ನಮ್ಮ ಜೊತೆಗಿದ್ದಾರೆ ನಮಗೆ ಆಗಲ್ಲ. ಒಬ್ಬೊಬ್ರು ಕೆಲವೊಬ್ರು ಬೆಳೆಸ್ತಾರೆ, ಕೆಲವೊಬ್ರು ಇದು ಮಾಡ್ತಾರೆ. ನಾವು ಮೆರೆಯಕತ್ತಿದ್ವಿ ಅಂದ್ರೆ ನಮ್ಗೆ ಆಗ್ಲಾರ ಭಾಳ ಜನ ಆಗ್ಬಿಡ್ತಾರೆ. ಹಂಗಾಗಿ ಇದು ಎಷ್ಟು ಖುಷಿ ಐತಿ ಅಷ್ಟೇ ದುಃಖನೂ ಐತಣ್ಣ ಇದರಲ್ಲಿ.
ನಿಮ್ಗೆ ಈ ಕುರಿ ಈ ಫೀಲ್ಡ್ ಬಗ್ಗೆ ಖುಷಿ ವಿಚಾರ ಅಂದ್ರೆ ಯಾವ ಸರ್? ನಿಮ್ಗೆ ತುಂಬಾ ಖುಷಿ ಕೊಡ್ತತಿ ಅಂದ್ರೆ, ನೆಮ್ಮದಿ ವಿಚಾರ ಅಂದ್ರೆ ಯಾವ್ದು?
ಇದರಲ್ಲಿ ಖುಷಿ ವಿಚಾರ, ನೆಮ್ಮದಿ ವಿಚಾರ ಅಂದ್ರೆ ಇದು ಎಷ್ಟೇ ಜೂಜ್ ಆದ್ರೂ ನಾವು ಆಡೋದು 1000ದಿಂದ 2000 ಅಷ್ಟೇ ಅಣ್ಣ. ನನ್ನ ಜೊತೆಗೆ ಬಂದಿರೋರು ಮಾತ್ರ ಯಾರಿಗೂ ನೋವಾಗಬಾರ್ದು ಅಂದು ಅವ್ರು ಎಷ್ಟು ಆಡ್ತಾರೆ ಎಲ್ಲರೂ ಆಡ್ಕೊಳ್ಳಿ. ನನಗೇನು, ನಾನು ಎಲ್ಲೇ ಹೋದ್ರು ನನ್ನ ಮರಿಯಿಂದ ನಾಲ್ಕು ಜನ ಹಿಂದೆ ಬರ್ತಾರಲ್ಲಣ್ಣ, ಅದೇ ದೊಡ್ಡ ಖುಷಿ ನೋಡಿ. ನನ್ನ ಮರಿ ಆಟ ಮೆಚ್ಚಿ ನಾಲ್ಕು ಜನ ಚಪ್ಪಾಳೆ ಹೊಡಿತಾರೆ, ಖುಷಿ ಆಯ್ತು ಇವತ್ತು ನಿನ್ನ ಮರಿ ಚೆನ್ನಾಗಿ ಆಡ್ತ ನೋಡಿ ಕಣದಲ್ಲಿ, ಈ ಜೂಜಲ್ಲಿ ಚೆನ್ನಾಗಿ ಆಡ್ತ ಅಂತ ಫೋನ್ ಮಾಡಿ ಹೇಳ್ತಾರಲ್ಲ, ಅದೇ ದೊಡ್ಡ ಖುಷಿ ನೋಡಿ.
ಆಟ ಆಡಿದ್ಮೇಲೆ ಎಷ್ಟು ದಿನ ರೆಸ್ಟ್ ಕೊಡ್ತೀರಿ?
ನಾವು ಈ ಒಂದ್ಸಲಿ ಕಣಕ್ಕೆ ಹಾಕಿದ್ವಿ, ಕಣ ಆಯ್ತು ಅಂದ್ರೆ ತಿರುಗಿ ಒಂದ್ 2 ತಿಂಗಳು ತೆಗಿಯಲ್ಲ ಅಣ್ಣ ಕಣಕ್ಕೆ. ಬೆಡ್ಡಿಂಗ್ ಆಯ್ತು ಅಂದ್ರೆ ಒಂದ್ 20 ದಿವಸ, ಒಂದು 20 ದಿವಸ 30 ದಿವಸ ಅಣ್ಣ. ಅದು ಹೊಡ್ತದ ಮೇಲೆ ರೆಸ್ಟ್ ಆಗ್ತಾವಣ್ಣ. ಒಂದ್ 2-3 ಹೊಡ್ತಕ್ಕೆ ಆಗಿತ್ತು ಅಂದ್ರೆ ಒಂದ್ 15 ದಿವಸ 20 ದಿವಸ, ಒಂದ್ 20-30 ಹೊಡ್ತ ಆಯ್ತು ಅಂದ್ರೆ 1-1.5 ತಿಂಗಳು 2 ತಿಂಗಳು ಬಡ್ಡಿ ರೆಸ್ಟ್ ಆಗ್ತಾವಣ್ಣ.
ಲಾಸ್ಟ್ ಯಾವ ಕಣ ಹಾಕಿದ್ರಿ ಸರ್ ನೀವು?
ಇದು ಲಾಸ್ಟ್ ಅಂದ್ರೆ ಮೊನ್ನೆ ರೀಸೆಂಟ್ ಅಲ್ಲಿ ಇದಾಯ್ತಣ್ಣ, ಶಿಕಾರಿಪುರದ ಅಗೋರ ಬಾಯ್ಸ್ ಅಂತ ಇಟ್ಟಿದ್ರಣ್ಣ ಬೈಕಿಂಗ್ ಕಣ. ಆ ಕಣಕ್ಕೆ ಹಾಕಿದ್ವಣ್ಣ. 2 ರೌಂಡ್ ಒಂದೊಂದೇ ಹೊಡ್ತಕ್ಕೆ ಪಾಸ್ ಆತಣ್ಣ. 3ನೇ ರೌಂಡಲ್ಲಿ ಸ್ವಲ್ಪ ಸ್ಮೆಲ್ ಪ್ರಾಬ್ಲಮ್ ಆಗಿ ಮರಿ ಆಡ್ಲಿಲ್ಲ ಅಣ್ಣ. ಇದೇ ಹೊಡೆದು ಇದೇ ಬಂತು, ಹಿಡ್ಕೊಂಡ್ವಣ್ಣ.
ಅಂದ್ರೆ ನಿಮ್ಮ ಅಪೋಸಿಟ್ ಅವರು ಸ್ಮೆಲ್ ಹಚ್ಚಿರ್ತಾರೆ ಕುರಿಗೆ ಅಂತ.
ಹಾಂ, ಸ್ಮೆಲ್ಲು ಅವೆಲ್ಲ ಆಯ್ತು.
ಅದಿದ್ರೆ ಯಾಕೆ ಆಡಲ್ಲ?
ಅದು ಸ್ಮೆಲ್ ಬಂದರೆ ಅದು ಶೀತ ಥರ ಆಗಿ ಸೀನ್ ಬರುತ್ತೆ, ಹಂಗಾಗಿ ಆಡಲ್ರಿ ಅವು.
ಈಗ
ಆಮೇಲೆ ಸ್ಮೆಲ್ ಗೊತ್ತಿರಲ್ಲಲ್ಲ, ಒಳ್ಳೆ ಬಿಡುತ್ತೆ.
ಅಂದ್ರೆ ಮುಂದಿನ ಕುರಿ ಆಟ ಆಡ್ಬಾರ್ದು ಅಂತ ಆ ಥರ ಮಾಡ್ತಾರೆ.
ಹಾಂ, ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ.
ಆ ಥರ ಮಾಡೋರಿಗೆ.
ನಾವು ಇದನ್ನ ಆಡ್ಸೋದು ಹೆಂಗೆ ಅಂದರೆ ಒಂದು ಮೆಂತೆ ಪ್ಲಸ್ ಒಂದು ವಿಳ್ಯದೆಲೆ ತಿನ್ನಿಸ್ತೇವೆ ಅಷ್ಟೇ.
ಅದೆಷ್ಟು ಆಡುತ್ತೋ ಅದು ಕೆಪಾಸಿಟಿ ತಕ್ಕಂಗೆ ಆಡುತ್ತೆ. ನಾವು ಅದಕ್ಕೆ ಪ್ರೆಷರ್ ಮಾಡಿ ಏನು ಮಾಡಿ ಆಡ್ಸಲ್ರಿ. ಅದು ಒಂದು ಒಳ್ಳೆ ಒಂದೇ ಒಂದು ಹೊಡ್ತಕ್ಕೆ ಮಕ ಹೊಳ್ಸಿದ್ರು ನಾವು ನೆಕ್ಸ್ಟ್ ಆಡ್ಸಲ್ಲ ಅಣ್ಣ, ಹಿಡ್ಕಂತೀವಿ ಸಾಕು ಅಂತ. ನಮಗೆ ಇದು ಎಂಟು ಗಂಟೆ ನಾವು ಇಟ್ಕೋಬೇಕಂತ ಇದೀವಿ.
ಕುರಿ
ನಮ್ಮ ಮನೆಯಲ್ಲೇ ಇದು ಏನೋ ಅಂತಿಮ ಆದ್ರೂ ನಮ್ಮ ಮನೇಲೇ ಇರ್ಬೇಕಂತ ನಮ್ಮ ಆಸೆ.
ಯಾರಾದ್ರೂ ಇದನ್ನ ಹೈ ರೇಟಿಗೆ ಕೇಳಿದ್ರೆ ಸರ್ ಕುರಿ?
ಕೇಳಿದಾರಣ್ಣ, ನಮ್ಮ ಫ್ರೆಂಡ್ಗಳೆಲ್ಲ ಕೇಳ್ಯಾರೆ, ಬಾಗಲಕೋಟೆ ಸೈಡ್ನವ್ರು ಕೇಳ್ಯಾರೆ. ಒಂದು ಮೂರು ಮೂರು ಚಿಲ್ಲರೆ ಗಂಟ ಕೇಳಿದ್ದಾರೆ.
ಎಷ್ಟು ಮಟ್ಟ?
ನಮ್ಮ ಅವರೇಜ್ ಅವ್ರು ಕೇಳಿರ್ಬೋದು, ನಮ್ಮ ಅವರೇಜ್ ಒಂದು ಎರಡು, ಎರಡೂವರೆ, ಮೂರು ಬಡ್ಡಿಗೆ ತಗೋಬೋದು. ಅಂದ್ರೆ ನಮಗೆ ಕೊಡೋಕೆ ಇಷ್ಟ ಇಲ್ಲ ಅಣ್ಣ. ಇದರಿಂದನೇ ನಾವು ಭಾಳ ಚೆನ್ನಾಗಾಗ್ಯಾವ. ಇದು ಆಗಿದ್ಮೇಲೆ ನಮ್ಮ ಗ್ರೂಪ್ ಬೆಳೆ ಕಾರಣ ನಾವೆಲ್ಲ ಹಿಂಗೆ ಅಷ್ಟು ಹುಡ್ರು ಚೆನ್ನಾಗಿರೋದು. ಏನೋ ಒಂದು ಒಳ್ಳೇದಾಗ್ಲಿ, ಇದು ಬಂದ್ಮೇಲೆ ನಮ್ಗೆ ಚೆನ್ನಾಗಾಗೈತಿ ಅಂತ ನಾವು.